ನ್ಯಾಷನಲ್ ಪಾಲಿಟಿಕ್ಸಿಗೆ ಸಂಬಂಧಪಟ್ಟಿದ್ದು. ಅಕ್ಟೋಬರ್ನಲ್ಲಿ ಎಲೆಕ್ಷನ್ಗಳ ಅನೌನ್ಸ್ ಆಗ್ತವೆ, ನವೆಂಬರ್ನಲ್ಲಿ ಎಲೆಕ್ಷನ್ಗಳ ಮುಗಿತವೆ ಬಿಹಾರ ವಿಧಾನಸಭೆಗೆ. ಆ ವಿಧಾನಸಭಾ ಚುನಾವಣೆಯಲ್ಲಿ I.N.D.I.A ಮೈತ್ರಿಕೂಟ, NDA ಮೈತ್ರಿಕೂಟ ಎರಡಿದ್ದಾವೆ. I.N.D.I.A ಮೈತ್ರಿಕೂಟದಿಂದ ನಾವು ಆ ಮೈತ್ರಿಕೂಟದ ಭಾಗ ಅಲ್ಲ ಅಂತ ಆಮ್ ಆದ್ಮಿ ಪಕ್ಷ ಅನೌನ್ಸ್ ಮಾಡಿದೆ. ನಾವಿದರ ಭಾಗ ಅಲ್ಲ, ಮುಂಚೆಯಿಂದನೂ ತುಂಬ ಕ್ಲಿಯರ್ ಆಗಿದ್ವಿ, ನಮ್ಮ ಮೈತ್ರಿಕೂಟ ಏನೇ ಇದ್ರೂ ಲೋಕಸಭಾ ಚುನಾವಣೆಗೆ ಮಾತ್ರ ಅಂತ. ಸಂಜಯ್ ಸಿಂಗ್ ಸ್ಟೇಟ್ಮೆಂಟ್ ಇದು, ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್ ಸ್ಟೇಟ್ಮೆಂಟ್. ನಾವು ನಮ್ಮ ಪಕ್ಷದ ನಿಲುವನ್ನು ಸ್ಪಷ್ಟಪಡಿಸಿದ್ದೇವೆ, ಲೋಕಸಭೆ ಚುನಾವಣೆಗೆ ಮಾತ್ರ ಇಂಡಿ ಮೈತ್ರಿಕೂಟ, ಸರ್ಕಾರದ ತಪ್ಪು ನೀತಿಗಳನ್ನು ವಿರೋಧಿಸ್ತಾ ಇದ್ದೇವೆ. ಈಗ ಆಮ್ ಆದ್ಮಿ ಪಕ್ಷ ಇಂಡಿಯಾ ಒಕ್ಕೂಟದಲ್ಲಿ ಇಲ್ಲ, ನಾವು ಈ ವಿಚಾರವನ್ನು ಅಧಿಕೃತವಾಗಿ ಹೇಳಿದ್ದೇವೆ ಅಂತ. This is not the first time ವಿಧಾನಸಭಾ ಚುನಾವಣೆಗೆ ಅವರು ಮೈತ್ರಿಕೂಟದಿಂದ ಹೊರಗೆ ಬರೋದು. ಪಂಜಾಬ್ನಲ್ಲೂ ಬಂದರು, ದಿಲ್ಲಿಯಲ್ಲೂ ಬಂದರು, ಎರಡು ಕಡೆ ಪ್ರತ್ಯೇಕವಾಗಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದಾರೆ. ಹಿಂಗ್ಯಾಕೆ? ಯಾಕೆ ಅಂದರೆ ಮೈತ್ರಿಯಿಂದ ಲಾಭ ಇಲ್ಲ. ದೆಹಲಿ ಚುನಾವಣೆಯಲ್ಲಂತೂ ಪ್ರಮುಖ ಎದುರಾಳಿ ಪಕ್ಷನೇ ಕಾಂಗ್ರೆಸ್. ಎದುರಾಳಿಯ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇತ್ತು. ಲೋಕಸಭೆಯಲ್ಲಿ ಮೈತ್ರಿ ಆಯಿತು, ಒಂದು ಸ್ಥಾನಗಳ ಬರಲಿಲ್ಲ ದಿಲ್ಲಿಯಲ್ಲಿ. ದೆಹಲಿ ಹರಿಯಾಣ ವಿಧಾನಸಭೆಯಲ್ಲಿ ಈಗಾಗಲೇ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ದಾರೆ. ಒಮ್ಮೆ ಮೈತ್ರಿ, ಒಂದೊಂದು ನೀವು ಯಾವಾಗ ಜೊತೆಗಿರ್ತೀರೋ ಯಾವಾಗ ಬೇರೆ ಬೇರೆ ಇರ್ತೀವೋ ಇರ್ತೀರೋ ಗೊತ್ತೇ ಆಗೋದಿಲ್ಲ ಅಂತ ಜನ ಮಾತಾಡಿಕೊಳ್ಳೋ ಹಂಗಾಗಿದೆ. ಈಗ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ. ನ್ಯಾಷನಲ್ ಪಾಲಿಟಿಕ್ಸಿಗೆ ಸಂಬಂಧಪಟ್ಟಿದ್ದು. ಅಕ್ಟೋಬರ್ನಲ್ಲಿ ಎಲೆಕ್ಷನ್ಗಳ ಅನೌನ್ಸ್ ಆಗ್ತವೆ, ನವೆಂಬರ್ನಲ್ಲಿ ಎಲೆಕ್ಷನ್ಗಳ ಮುಗಿತವೆ ಬಿಹಾರ ವಿಧಾನಸಭೆಗೆ. ಆ ವಿಧಾನಸಭಾ ಚುನಾವಣೆಯಲ್ಲಿ I.N.D.I.A ಮೈತ್ರಿಕೂಟ, NDA ಮೈತ್ರಿಕೂಟ ಎರಡಿದ್ದಾವೆ. I.N.D.I.A ಮೈತ್ರಿಕೂಟದಿಂದ ನಾವು ಆ ಮೈತ್ರಿಕೂಟದ ಭಾಗ ಅಲ್ಲ ಅಂತ ಆಮ್ ಆದ್ಮಿ ಪಕ್ಷ ಅನೌನ್ಸ್ ಮಾಡಿದೆ. ನಾವಿದರ ಭಾಗ ಅಲ್ಲ, ಮುಂಚೆಯಿಂದನೂ ತುಂಬ ಕ್ಲಿಯರ್ ಆಗಿದ್ವಿ, ನಮ್ಮ ಮೈತ್ರಿಕೂಟ ಏನೇ ಇದ್ರೂ ಲೋಕಸಭಾ ಚುನಾವಣೆಗೆ ಮಾತ್ರ ಅಂತ. ಸಂಜಯ್ ಸಿಂಗ್ ಸ್ಟೇಟ್ಮೆಂಟ್ ಇದು, ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್ ಸ್ಟೇಟ್ಮೆಂಟ್. ನಾವು ನಮ್ಮ ಪಕ್ಷದ ನಿಲುವನ್ನು ಸ್ಪಷ್ಟಪಡಿಸಿದ್ದೇವೆ, ಲೋಕಸಭೆ ಚುನಾವಣೆಗೆ ಮಾತ್ರ ಇಂಡಿ ಮೈತ್ರಿಕೂಟ, ಸರ್ಕಾರದ ತಪ್ಪು ನೀತಿಗಳನ್ನು ವಿರೋಧಿಸ್ತಾ ಇದ್ದೇವೆ. ಈಗ ಆಮ್ ಆದ್ಮಿ ಪಕ್ಷ ಇಂಡಿಯಾ ಒಕ್ಕೂಟದಲ್ಲಿ ಇಲ್ಲ, ನಾವು ಈ ವಿಚಾರವನ್ನು ಅಧಿಕೃತವಾಗಿ ಹೇಳಿದ್ದೇವೆ ಅಂತ. This is not the first time ವಿಧಾನಸಭಾ ಚುನಾವಣೆಗೆ ಅವರು ಮೈತ್ರಿಕೂಟದಿಂದ ಹೊರಗೆ ಬರೋದು. ಪಂಜಾಬ್ನಲ್ಲೂ ಬಂದರು, ದಿಲ್ಲಿಯಲ್ಲೂ ಬಂದರು, ಎರಡು ಕಡೆ ಪ್ರತ್ಯೇಕವಾಗಿ ಚುನಾವಣೆಯನ್ನು ಸ್ಪರ್ಧೆ ಮಾಡಿದ್ದಾರೆ. ಹಿಂಗ್ಯಾಕೆ? ಯಾಕೆ ಅಂದರೆ ಮೈತ್ರಿಯಿಂದ ಲಾಭ ಇಲ್ಲ. ದೆಹಲಿ ಚುನಾವಣೆಯಲ್ಲಂತೂ ಪ್ರಮುಖ ಎದುರಾಳಿ ಪಕ್ಷನೇ ಕಾಂಗ್ರೆಸ್. ಎದುರಾಳಿಯ ಜೊತೆಗೆ ಮೈತ್ರಿ ಮಾಡಿಕೊಳ್ಳಬೇಕಾದ ಅನಿವಾರ್ಯತೆ ಇತ್ತು. ಲೋಕಸಭೆಯಲ್ಲಿ ಮೈತ್ರಿ ಆಯಿತು, ಒಂದು ಸ್ಥಾನಗಳ ಬರಲಿಲ್ಲ ದಿಲ್ಲಿಯಲ್ಲಿ. ದೆಹಲಿ ಹರಿಯಾಣ ವಿಧಾನಸಭೆಯಲ್ಲಿ ಈಗಾಗಲೇ ಪ್ರತ್ಯೇಕವಾಗಿ ಸ್ಪರ್ಧೆ ಮಾಡಿದ್ದಾರೆ. ಒಮ್ಮೆ ಮೈತ್ರಿ, ಒಂದೊಂದು ನೀವು ಯಾವಾಗ ಜೊತೆಗಿರ್ತೀರೋ ಯಾವಾಗ ಬೇರೆ ಬೇರೆ ಇರ್ತೀವೋ ಇರ್ತೀರೋ ಗೊತ್ತೇ ಆಗೋದಿಲ್ಲ ಅಂತ ಜನ ಮಾತಾಡಿಕೊಳ್ಳೋ ಹಂಗಾಗಿದೆ. ಈಗ ಅದನ್ನು ಕ್ಲಿಯರ್ ಮಾಡ್ತಾ ಇದ್ದಾರೆ.
ಇದು Asianet news network ಪ್ರಸ್ತುತಿ.